ಆಗದ ರೀತಿಯಲ್ಲಿ ನೀವು ಅದಕ್ಕೆ ಒಂದು ತೀರ್ಮಾನವನ್ನು ತಗೊಳ್ಳಿ. ನಮಗೆ ಬೇಕಾದ ಅದು. ನಾಳೆ ಅವ ಹೇಳ್ತಾನೆ ರಾಜ್ಯಕ್ಕೆ ಇನ್ನೊಬ್ಬ ಹೇಳ್ತಾನೆ ಅಂತ ಹೇಳುವ ವಿಚಾರ ನಮ್ಮೊಟ್ಟಿಗೆ ಇಲ್ಲ. ಯಾವನೇ ರಾಜ್ಯಕ್ಕೆ ಹೋಗ್ಲಿ, ಎಷ್ಟು ದೊಡ್ಡ ವ್ಯಕ್ತಿ ಆಗಿರ್ಲಿ, ಅವನು ಬಂಧಿಸುವಂತ ಶಕ್ತಿ ನಿಮ್ಮೊಟ್ಟಿಗೆ ಬೇಕು. ನಾವು ಅದನ್ನೇ ಹೇಳುದು, ಬಂಧಿಸಿ ಏನಾಗ್ತದೆ? ಆ? ಅವತ್ತು ದರ್ಶನ್ ಅಂತ ಅಂತ ವ್ಯಕ್ತಿನೇ ಬಂಧಿಸಿದ್ರು. ಇವತ್ತು ಇಂಥ ವ್ಯಕ್ತಿಗಳನ್ನು ನಿಮ್ಗೆ ಎಲ್ದು ತರ್ಲಿಕ್ಕೆ ಆಗುದಿಲ್ವಾ? ಅಂತ ದಕ್ಷ ಅಧಿಕಾರಿಗಳಿದ್ರು ಅವತ್ತು ಅಲ್ಲಿ ಮಾಡಿದ್ರು, ಅವರ ಕೆಲಸನ ಅವರು ಮಾಡಿದ್ರು. ಇವತ್ತು ನೀವು ಅದನ್ನೇ ಮಾಡಿ. ನಾವು ಅಷ್ಟೇ ಕೇಳಿಕೊಳ್ಳುದು, ಹೆಚ್ಚಿಗೆ ನಾವೇನು ಮಾತಾಡೋದಿಲ್ಲ. ನಮಗೆ ಬೇಕಾಗುದು ನ್ಯಾಯ. ಆ ಹೆಂಗಸಿಗೆ ನ್ಯಾಯ ಕೊಡಿ. ಅವ್ರು ಒಬ್ಬಂಟಿಯಾಗಿದ್ದಾರೆ. ಆ ಮಗುವಿಗೆ ನ್ಯಾ- ಆ ಹೆತ್ತ ತಾಯಿಗೆ ಒಂದು ನ್ಯಾಯ ಕೊಡಿ. ಎಂತ ವ್ಯಕ್ತಿನೂ ಇವತ್ತಿನ ಕಾಡಿನಲ್ಲಿ ಬಂಧಿಸುವುದು ಯಾರು ಲೆಕ್ಕಕ್ಕೆ ಇಲ್ಲ. ಎಷ್ಟೇ ದೊಡ್ಡ ರಾಜಕೀಯದವರಿರಲಿ, ಅವ ಮಿನಿಸ್ಟರ್ ಆಗಿರಲಿ ಅಲ್ಲ ಯಾರೇ ಆಗಿರಲಿ, ಬಂಧಿಸಿ ನೀವು ಅಂತ ಕುಳ್ಕೊಂಡು ಒಳ್ಳೆ ರೀತಿಯಲ್ಲಿ ಒಂದು ತನಿಖೆ ಮಾಡಿ. ಅದೇ ಬೇಕಾದ್ದು ನಮಗೆ. ನಾಳೆ ಯಾರು ಏನು ಮಾತಾಡ್ತಾರೋ ಅದಲ್ಲ, ಅದಕ್ಕೆ ಕಿವಿ ಕೊಡಬೇಡಿ ನೀವು. ನೀವೊಬ್ಬ ಅಧಿಕಾರಿಯಾಗಿ ನಿಮ್ಮ ಕೆಲಸ ನೀವು ಪ್ರಾಮಾಣಿಕವಾಗಿ ಮಾಡಿ. ಅದು ನಮಗೆ ಬೇಕಾದ್ದು. ಈ ಊರೊಳಗೆ ಇಂಥ ಕಾಡೊಳಗೆ ತಂದು ಹಾಕಿದ್ದಾನೆ ಅಂತ ಹೇಳಿದ್ರೆ ಎಂತ ನೀಚ ವ್ಯಕ್ತಿ ಆಗಿರ್ಬೋದವ.
ಸರ್, ಒಂದು ನಿಮಿಷ. ಅಲ್ಲ, ಈಗ ರಾಜಕೀಯ ವ್ಯಕ್ತಿಗಳದ್ದು ನಾವು ಹೇಳ್ತೇವಲ್ಲ, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಓಟಿಗೆ ನಿಲ್ಲುವವ ಯಾರಿದ್ರೂ ಕೂಡ ಒಂದು ಗ್ರಾಮ ಮಟ್ಟದ ತಲಾ ಮಟ್ಟದ ಒಬ್ಬ ಒಬ್ಬ ವ್ಯಕ್ತಿ, ಒಂದು ಗ್ರಾಮದ ಒಬ್ಬ ವ್ಯಕ್ತಿ, ಒಂದು ಮನೆಯ ವ್ಯಕ್ತಿ. ಅವ ಗ್ರಾಮ ಪಂಚಾಯತಿನ ಸದಸ್ಯ ಆಗಿದ್ರು ಕೂಡ ಊರ್ನವ್ರು ಬೇಕು, ತಾಲೂಕು ಪಂಚಾಯತ್ ಬೇಕು, ಜಿಲ್ಲಾ ಪಂಚಾಯತ್ ಬೇಕು. ರಾಜ್ಯ ಮಟ್ಟಕ್ಕೆ ರಾಷ್ಟ್ರ ಮಟ್ಟಕ್ಕೆ ಹೋಗುವ ಬೇರೆ ಬೇರೆ ಲೆವೆಲ್ ಬರ್ತದೆ. ಅಷ್ಟು ಆಗಬೇಕಾದ್ರೂ ಊರ್ನವ್ರು ಬೇಕು ತಾನೆ. ಈಗ ಊರ್ನವರಿಗೆ ಸಮಸ್ಯೆ ಆದಾಗ ಒಂದಷ್ಟು ಜನ ಬಂದಿದಾರೋ ಇಲ್ಲೋ ಅಂತ ನಮಗೆ ಗೊತ್ತಿಲ್ಲ. ನಮ್ಮ ಸಮಸ್ಯೆಯ ಜೊತೆಯಲ್ಲಿ ಇದರ ಒಟ್ಟಿಗೆ ನಾವು ಇಷ್ಟು ಜನ ಕೇಳ್ತಾ ಇರೋದು ಇವ ಒಬ್ಬ ಮಾಡಿದಲ್ಲ, ಇದರ ಒಟ್ಟಿಗೆ ಜನ ಇದ್ದಾರೆ, ಅವರನ್ನು ಪಕ್ಕ ಹುಡುಕಿ ಆ ಮನೆಯವರಿಗೆ ನ್ಯಾಯ ಕೊಡಬೇಕು ಅಂತ ನಿಮ್ಮೊಟ್ಟಿಗೆ ಹೇಳುವಂಥದ್ದು. ಏರ್ಲ ಬಾತೆ ರೊಚ್ಚಿ ಆರ ಆನ್ಸರ್ ಮಾಡ್ತೇವೆ.
ಖಂಡಿತ. ಎಲ್ರು.